ಆನೇಕಲ್ ತಾಲೂಕಿನ ಹಾರಗದ್ದೆ ಶ್ರೀ ರಾಜರಾಜೇಶ್ವರಿ ದೇವಾಲಯದ 10ನೇ ವಾರ್ಷಿಕೋತ್ಸವದ ಪ್ರಯುಕ್ತ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ. ಸೋಮವಾರ ಮಾರ್ಚ್ 18 ಮತ್ತು ಮಂಗಳವಾರ ಮಾರ್ಚ್ 19ರಂದು ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯಲಿವೆ ಎಂದು ದೇವಾಲಯದ ಧರ್ಮದರ್ಶಿ ಶಿವಕುಮಾರ್ ಸ್ವಾಮೀಜಿ ತಿಳಿಸಿದರು. ಸೋಮವಾರ ಗಂಗಾ ಪೂಜೆ, ಗಣಪತಿ ಪೂಜೆ, ನವಗ್ರಹ ಹೋಮ ನಡೆಯಲಿದೆ. ಮಂಗಳವಾರ ಚಂಡಿಕಾ ಹೋಮ ನಡೆಯಲಿದೆ. ಸಂಜೆ 5 ಗಂಟೆಗೆ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಉತ್ಸವ ನಡೆಯಲಿದೆ ಎಂದು ತಿಳಿಸಿದರು. ಹಾರಗದ್ದೆಯ ಶ್ರೀ ರಾಜರಾಜೇಶ್ವರಿ ದೇವಾಲಯವು ತಾಲೂಕಿನ ಪ್ರಮುಖ ದೇವಾಲಯಗಳಲ್ಲಿ ಒಂದಾಗಿದ್ದು ದಕ್ಷಿಣ ಭಾರತ ಶೈಲಿಯಲ್ಲಿರುವ ದೇವಾಲಯವಾಗಿದೆ. ವಾರ್ಷಿಕೋತ್ಸವದ ಪ್ರಯುಕ್ತ ವಿವಿಧ ಪೂಜಾ ಕಾರ್ಯಕ್ರಮವನ್ನು ರೂಪಿಸಲಾಗಿದೆ. ದೇವಿಯು ಭಕ್ತರ ಇಷ್ಟಾರ್ಥಗಳನ್ನು ಈಡೇರಿಸುವ ಮಹಾದೇವಿಯಾಗಿದ್ದು ಪ್ರತಿನಿತ್ಯ ನೂರಾರು ಮಂದಿ ಭಕ್ತರು ದೇವಾಲಯಕ್ಕೆ ಭೇಟಿ ನೀಡಿ ದರ್ಶನ ಪಡೆಯುತ್ತಾರೆ. ಚಂಡಿಕಾ ಯಾಗದಿಂದ ಗ್ರಾಮದಲ್ಲಿ ಶಾಂತಿ ಮೂಡುವಂತಾಗಲಿ ಮತ್ತು ರಾಜ್ಯದಲ್ಲಿ ಉತ್ತಮ ಮಳೆಯಾಗಲಿ ಎಂಬ ಉದ್ದೇಶದಿಂದ ಪೂಜೆಯನ್ನ ಆಯೋಜಿಸಲಾಗಿದೆ ಎಂದರು.
ಈ 10ನೇ ವರ್ಷದ ವಾರ್ಷಿಕೋತ್ಸವದಲ್ಲಿ ನಡೀತಾ ಇದೆ. ವಾರ್ಷಿಕ 2014 ಫಾಲ್ಗುಣ ಶುದ್ಧ ದಶಮಿ ಮೃಗಶಿರ ನಕ್ಷತ್ರದಲ್ಲಿ ದೇವಿಯವರನ್ನು ಪ್ರತಿಷ್ಠೆ ಮಾಡಿತು. ಈಗ ಶೋಭಕೃತು ನಾಮ ಸಂವತ್ಸರ ಫಾಲ್ಗುಣ ಶುದ್ಧ ದಶಮಿ ಮಂಗಳವಾರ ಬರ್ತಾ ಇದೆ. ಅವತ್ತು ಈ ತಾಯಿಯ ವರ್ಧಂತೋತ್ಸವವನ್ನು ಮಾಡ್ತಾ ಇದ್ದೇವೆ. 10ನೇ ವರ್ಷ ವಾರ್ಷಿಕೋತ್ಸವ. ಅದರ ಪೂರ್ವಾಂಗಭೂತವಾಗಿ ಸೋಮವಾರ ಸಂಜೆ ಧ್ವಜಾರೋಹಣ, ಸ್ವಸ್ತಿವಾಚನ, ನಂತರ ಗಣಪತಿ ಹೋಮ, ಪೂರ್ಣಾಹುತಿ. ಮಾರನೇ ದಿವಸ ಅಂದರೆ ಮಂಗಳವಾರದ ದಿವಸ 19/3/2024ರಂದು ಮಂಗಳವಾರ ಬೆಳಗ್ಗೆ ಚಂಡಿಕಾ ಹೋಮ, ನಂತರ ಸುವಾಸಿನಿ ಪೂಜೆ, ತದನಂತರ ಪೂರ್ಣಾಹುತಿ, ಪೂರ್ಣಾಹುತಿ ನಂತರ ತಾಯಿಯವರಿಗೆ ಕಲಶಾಭಿಷೇಕ, ಕಲಶಾಭಿಷೇಕದ ನಂತರ ಆ ಮಂಗಳಾರತಿ, ಪ್ರಸಾದ ವಿನಿಯೋಗವನ್ನು ಆಯೋಜಿಸಿಕೊಳ್ಳಲಾಗಿದೆ. ಅದರ ಸಂಜೆ ತಾಯಿಯವರ ಉತ್ಸವ ಮೂರ್ತಿಯನ್ನು ಊರಿನಲ್ಲಿ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮೂಲ ದೇವಿ ದೇವಸ್ಥಾನಕ್ಕೆ ವಿಜಯಿಸಿದ ನಂತರ ಮತ್ತು ಮೂಲದೇವರಿಗೆ ಮಹಾಮಂಗಳಾರತಿ ಪ್ರಸಾದದ ವ್ಯವಸ್ಥೆಯನ್ನು ಇಟ್ಟುಕೊಂಡಿದ್ದೇವೆ. ಇದು ಪ್ರತಿ ವರ್ಷ ನಡೆಯುತ್ತಾ ಇರೋದು. ಇದು 10ನೇ ವರ್ಷದ ವಾರ್ಷಿಕೋತ್ಸವ. ಚಂಡಿಕಾ ಹೋಮ, ಇದು 21ನೇ ಚಂಡಿಕಾ ಹೋಮವನ್ನು ತಾಯಿಯ ಅನುಗ್ರಹದಿಂದ, ಜನಗಳ ಸಹಕಾರದಿಂದ ಮಾಡುತ್ತಾ ಇದ್ದೇವೆ. ಸುತ್ತಮುತ್ತ ಇರ್ತಕ್ಕಂಥ ಭಕ್ತಾದಿಗಳು ಬಂದು ತಾಯಿಯವರ ಈ ಒಂದು ಕಾರ್ಯದಲ್ಲಿ, ಚಂಡಿಕಾ ಹೋಮದ ಕಾರ್ಯದಲ್ಲಿ ಭಾಗವಹಿಸಿ ತಾಯಿಯವರ ಕೃಪೆಗೆ ಪಾತ್ರರಾಗಬೇಕೆಂದು ಪ್ರಾರ್ಥಿಸುತ್ತೇವೆ.
ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗಿ ಪ್ರಚೋದಯಾತ್. ಹಾರಗದ್ದೆಯಲ್ಲಿ ನೆಲೆಸಿರುವಂಥ ಶ್ರೀ ರಾಜರಾಜೇಶ್ವರಿ ಅಮ್ಮನವರ 10ನೇ ವರ್ಷದ ವಾರ್ಷಿಕೋತ್ಸವ ಸ್ಟಾರ್ಟ್ ಮಾಡ್ತಾ ಇದ್ದೀರಿ. ಈ ದಿನ ಸೋಮವಾರ ಸಂಜೆ ಗಣಪತಿ ಹೋಮ ಇರುತ್ತೆ. ಮಂಗಳವಾರ ಬೆಳಗ್ಗೆ 9 ಗಂಟೆಗೆ ಚಂಡಿಕಾ ಹೋಮ ಇರುತ್ತದೆ. 10ನೇ ವರ್ಷದ ರಾಜರಾಜೇಶ್ವರಿ ಅಮ್ಮನವರಿಗೆ 10ನೇ ವರ್ಷದ ವಾರ್ಷಿಕೋತ್ಸವ ನೆರವೇರಿಸ್ತಾ ಇದ್ದೀರಿ. ಸಕಲಕ್ಕೆ ಆಗಮಿಸಿ ಭಕ್ತಾದಿಗಳೆಲ್ಲ ಆಗಮಿಸಿ ದೇವರ ಕೃಪೆಗೆ ಪಾತ್ರರಾಗಬೇಕೆಂದು ಕೋರಿಕೊಳ್ಳುತ್ತೇವೆ.
ಎಲ್ಲರಿಗೂ ನಮಸ್ಕಾರ ಮತ್ತು ಸ್ವಾಗತ. 18, 19 ಸೋಮವಾರ ಮತ್ತು ಮಂಗಳವಾರ ನಾವು ಚಂಡಿ ಹೋಮನ ಇಟ್ಕೊಂಡಿದ್ದೀವಿ ನಮ್ಮ ದೇವಸ್ಥಾನ ರಾಜರಾಜೇಶ್ವರಿ ದೇವಸ್ಥಾನದಿಂದ, ಹಾರಗದ್ದೆಯಲ್ಲಿರೋ ರಾಜರಾಜೇಶ್ವರಿ ದೇವಸ್ಥಾನದಿಂದ. ಸೊ ಪಾರಾಯಣನೂ ನಡೀತಾ ಇರುತ್ತೆ, ಲಲಿತಾ ಸಹಸ್ರನಾಮ ನಡೀತಾ ಇರುತ್ತೆ. ಆಮೇಲೆ ಸೌಂದರ್ಯಲಹರಿ ಮಾಡೋರು ಬರ್ತಾರೆ, ಓಂ ನಮಃ ಶಿವಾಯ ಮಾಡೋರು ಬರ್ತಾ ಇದ್ದಾರೆ. ಸೊ ಯಾರ್ಯಾರು ಬರ್ತೀರೋ ಬಂದು, ನಿಮಗೆ ಯಾವ ಮಂತ್ರ ಬಂದರೂ ಅಡ್ಡಿ ಇಲ್ಲ, you can do any mantra. ಪಾರಾಯಣ ಮಾಡಿದರೆ 108 you have a chances to do those things. So you can come and sit, enjoy, eat something <laughs> and then go home. So ಬಂದು ಇದು ಆಗಿರಿ, ತಾಯಿ ಬರ್ತಾರೆ, ಆವಾಹನೆ ಮಾಡ್ತಾರೆ ಸ್ವಾಮಿಗಳು. ಸೊ ಅದಕ್ಕೆ ಅಮ್ಮನ ಮುಂದೆ ನೀವು ಕಾಣ್ರಿ ಅಂತ ನನ್ನ ಆಸೆ ಇದೆ. ಸೊ ಎಲ್ಲರೂ ಬಂದು ನಮಗೆ ಖುಷಿಯಾಗುತ್ತೆ, ಬಂದು ಊಟ ತಿಂಡಿ ಎಲ್ಲ ಇರುತ್ತೆ. Enjoy yourself and go.